ಆಕೈತಣ್ಣ, ಅದು ಬಿಟ್ಟು ಏನಿಲ್ಲ, ಬಿಡಬಾರ್ದು.
ಒಂದು ಸ್ವಲ್ಪ ದುಃಖ ಆತು.
ಬಟ್ ಆದ್ರೂ ಖುಷಿ ಇಲ್ಲ ನೋಡಿ.
दुख का खत्म नहीं होता बे.
ಇವರಿಬ್ರಲ್ಲಿ ಯಾರು ಫೇವ್ರೇಟ್ ಅಣ್ಣ? ವಿರಾಟ್. ಯಾಕಣ್ಣ?
ಇಷ್ಟಪ್ಪ ನನಗಂತೂ ನೋಡಕ್ಕೆ ಇಷ್ಟ, ಬಟ್ ನಾನು ಜಾಸ್ತಿ ಮ್ಯಾಚ್ ನೋಡಲ್ಲ. ಬಟ್ ನೋಡಿದಾಗೆಲ್ಲ ಅವರೇ ಇಷ್ಟ.
ಅಕ್ಕ, ನಿಮ್ಗೆ ಯಾಕೆ ಇಷ್ಟ ಅವರು?
ಫೇವ್ರೇಟ್ ಅದು.
ನಾನು ಯಾವಾಗಲೂ ಫೇವ್ರೇಟ್.
ಹೌದಾ? ಎಲ್ಲದಕ್ಕೂ ಫೇವ್ರೇಟ್.
RCB king ಅವನು.
ರಿಟೈರ್ಮೆಂಟ್ ಕೊಟ್ರಲ್ಲಕ್ಕ, ಏನು ಅನ್ಸಿತ್ತು?
ದುಃಖ ಆಯ್ತು. IPL
ಹೇಳ.
IPL ಇದ್ದಾರೆ.
ಹಾಂ ಹಾಂ
ವರ್ಲ್ಡ್ ಕಪ್ ಬಿಟ್ರೆ.
ಬೇಜಾರಾಗಲಿಲ್ಲ ಟಿ? ಹಾಂ.
ಬಟ್ ಆದ್ರೂ ಖುಷಿ ಇಲ್ಲ ನೋಡಿ.
ಯಾರು ಇಷ್ಟ ಆಗೋದು ತುಂಬ? ವಿರಾಟ್ ಕೊಹ್ಲಿ, ರೋಹಿತ್ ಶರ್ಮಾ. ಯಾಕೆ ಅವರು ಇಷ್ಟ?
ಯಾಕಂದ್ರೆ ವರ್ಲ್ಡ್ ಕಪ್ ಗೆದ್ದಿದಾರಲ್ಲ.
ಹಾಂ, ಅದಕ್ಕೆ ಇಷ್ಟ ಆಗಲ್ಲ. ಹೌದಾ? ನಿಮ್ಗೆ ಯಾರು ಇಷ್ಟ?
ನಿಜ ಹೇಳ್ಬೇಕಂದ್ರೆ ವಿರಾಟ್ ಕೊಹ್ಲಿ ಫ್ಯಾನ್ ಅಲ್ಲ.
ಹಾಂ, ಯಾರು ಫ್ಯಾನ್?
ವಿರಾಟ್ ಕೊಹ್ಲಿ ಫ್ಯಾನ್.
ನೀವು ಯಾಕೆ ಜಾಸ್ತಿ ಅವ್ರ ಫೇವ್ರೇಟ್?
ನಮ್ ಬಾಸ್.
ಹೌದಾ? ಹಾಂ ಹಾಂ ತುಂಬ ಇಷ್ಟ ಆಗೋದು ಯಾಕೆ ಅವ್ರು ಮತ್ತೆ? ಅದು ಕ್ರಿಕೆಟ್ ಆಡೋದು ಬಿಟ್ಟು.
ಫ್ಯಾಮಿಲಿ ಮ್ಯಾನ್, ಸೂಪರ್. ಅವ್ರ ಪಪ್ಪ, ಅವ್ರ ಬೇಬಿ, ಅವ್ರ ವೈಫ್ ಎಷ್ಟ್ ಕೇರ್ ಮಾಡ್ತಾರ, ಅವ್ರ ಪೇರ್ ಎಷ್ಟ್ ಚಂದ ಐತಿ, ಎಷ್ಟ್ ಜನಕ್ಕೆಲ್ಲ ಹೆಲ್ಪ್ ಮಾಡ್ತಾನ. ಸೊ ಅದಕ್ಕೆ ವಿರಾಟ್ ಕೊಹ್ಲಿ ಅಂದ್ರೆ ಭಾಳ ಇಷ್ಟ.
ಇಬ್ಬರ ಬಗ್ಗೆ ಏನು ಅನ್ಸುತ್ತೆ? ಕೊಹ್ಲಿ ಆ್ಯಂಡ್ ರೋಹಿತ್ ಶರ್ಮಾ ಏನು ಅನ್ಸುತ್ತೆ ಅಣ್ಣ?
ರೋಹಿತ್ ಶರ್ಮಾ ಬಗ್ಗೆ ಅಣ್ಣ, ಒಳ್ಳೆ ಕ್ಯಾಪ್ಟನ್ಸಿ, ಬಟ್ ಚೆನ್ನಾಗಿ ಆಡಿದಣ್ಣ ಈ 2024 World Cup. Kohli consistency ಇತ್ತು, ಬಟ್ ಪ್ಲೇಯರ್ಸ್ ಯಾರು ಅವ್ನಿಗೆ ಸಾಥ್ ಕೊಡಲಿಲ್ಲ. ಆದರೂ ಆಲ್ the best ಅಣ್ಣ, ವರ್ಲ್ಡ್ ಕಪ್ ಗೆದ್ಕೊಂಡ್ಬಂದ.
Thanks.
ಇದು ಆಕ್ಚುಲಿ ಚೆನ್ನಾಗಿರೋ.
ಯಾರು ಇವ್ರಿಬ್ರಲ್ಲಿ ಯಾರು ಇಷ್ಟ ನಿಮ್ಗೆ?
ವಿರಾಟ್ ಕೊಹ್ಲಿ.
ವಿರಾಟ್ ಕೊಹ್ಲಿ ಯಾಕೆ?
ಚೆನ್ನಾಗ್ ಆಡ್ತಾನ, ನೋಡಕ್ಕೂ ಚೆನ್ನಾಗದಾನ, ಲವ್ ಮ್ಯಾರೇಜ್ ಆಗೈತೆ, ಅದು ಭಾಳ ಇಷ್ಟ, ಅದಕ್ಕೆ ಇಷ್ಟ ಆಕನ.
ಯಾರು ಫೇವ್ರೇಟ್ ಅಣ್ಣ? ರೋಹಿತ್ ಶರ್ಮಾ. ಯಾಕಣ್ಣ?
ಅಂದ್ರ ಬ್ಯಾಟಿಂಗ್ ಚಲೋ ಐತಣ್ಣ.
ಹಾಂ.
ಆಮೇಲೆ 5 4 9 ಅಣ್ಣ, ನನ್ನ ಲಕ್ಕಿ ನಂಬರ್ 9.
ನನ್ಗೆ ಭಾಳ ಇಷ್ಟ ಆಗೋದು ವಿರಾಟ್ ಕೊಹ್ಲಿ. ಯಾಕಂದ್ರೆ ಅವ್ರು RCB Kannada ಜೊತೆ ಆಡ್ತಾರಲ್ಲ ಯಾವಾಗ್ಲೂ.
RCBಗೆ ಆಡ್ತಾರಂತೆ ಯಾವಾಗ.
RCBಗೆ ಆಡ್ತಾರ. ಮತ್ತೆ ಹೊಳ್ಳಿ ಕನ್ನಡ ಟೀಮ್ ಬಿಟ್ಟ ಹೋಗೋದೇ ಇಲ್ಲ ಯಾವತ್ತಲೂ. ಕನ್ನಡ ಎರಡ್ ಸಲ ಸೋತ್ರು RCB cup ನಮ್ದ ಅಂತ ನಮ್ಮ RCB fans ಯಾವಾಗಿದ್ರು. ಅದಕ್ಕೋಸ್ಕರ ವಿರಾಟ್ ಕೊಹ್ಲಿ ಭಾಳ ಇಷ್ಟ.
Thank you.
ರೋಹಿತ್ ಶರ್ಮಾ. ಹೇಳ್ರಣ್ಣ.
ಸ್ವಲ್ಪ ಎಲ್ಲ ಯಾರು ಕ್ಯಾಪ್ಟನ್ಸಿ ತೋರ್ಸಾರಲ್ಲ, ಒಂದ್ ಸ್ವಲ್ಪ ಬೇರೆ ತರ, ಒಂಥರ ನಮ್ ಗಲ್ಲಿ ಕ್ರಿಕೆಟ್ ಇರ್ತೈತಲ್ಲ, ಆ ಟೈಪ್ ಅದಾನ. ಸೊ ನಮ್ಗಲ್ಲಿ ಡೈರೆಕ್ಟ್ ಲಿಂಕ್ ಆಕೈತಿ ಇವ್ರಿಗೆ. ನಾನು ಭಾಳ ಕ್ಲಾಸಿ ಪ್ಲೇಯರ್ಸ್ ಉಳ್ಕಾದ್ರಲ್ಲ, ಸೊ ನಮ್ಗೆ ರೋಹಿತ್ ಶರ್ಮಾ.
ಹೌದಣ್ಣ. ರಿಟೈರ್ಮೆಂಟ್ ಕೊಟ್ರಲ್ಲ ಅಣ್ಣ, ಏನು ಅನ್ಸಿತ್ತು?
ಇರ್ಲಿ, ರಿಟೈರ್ಮೆಂಟ್ ಕೊಡ್ಲಿ. ಇನ್ನ ಅದರ್ ಬೇರೆ ಫಾರ್ಮ್ಯಾಟ್ಸ್ ಅದಾವು. ಈ ಫಾರ್ಮ್ಯಾಟ್ ಒಳಗೆ ಅವ್ನು ಏನು ಪ್ರೂವ್ ಮಾಡ್ಬೇಕೆಲ್ಲ ಪ್ರೂವ್ ಮಾಡ್ಯಾನ. ವರ್ಲ್ಡ್ ಕಪ್ ತೊಗೊಂಬರ್ಬೇಕಿತ್ತು, ಅದನ್ನ ತೊಗೊಂಡು ಬಂದಾನ. 9 ವರ್ಲ್ಡ್ ಕಪ್.
ಬಗ್ಗೆ ನಿಮಗೆ ಇವ್ರಿಬ್ಬರ ಬಗ್ಗೆ, ಲೆಜೆಂಡ್ಸ್ ಬಗ್ಗೆ ಏನು ಅನ್ಸುತ್ತೆ?
ಏನಿಲ್ಲ, T20 world cup
ಹಾಂ ಅಣ್ಣ.
2011ರದಾಗ ಗೆದ್ದಿದ್ವಿ. ನೆಕ್ಸ್ಟ್ 2024ರದಾಗ ಗೆದ್ವಿ. ಅದು ರಿಟೈರ್ಮೆಂಟ್ ಕೊಟ್ರ ಅದ ಒಂದ್ ಸ್ವಲ್ಪ ದುಃಖ ಆತು.
ಇಬ್ರಲ್ಲಿ ಯಾರು ಫೇವ್ರೇಟ್ ಅಣ್ಣ ನಿಮ್ಗೆ?
ನಮ್ದು ಕಿಂಗ್ ಕೊಹ್ಲಿ.
ಕಿಂಗ್ ಕೊಹ್ಲಿ. ಯಾಕಣ್ಣ ಫೇವ್ರೇಟ್?
ಯಾಕಂದ್ರೆ ನೋಡ್ಕೊಂಡ್ ಅವ್ನ್ ನೋಡ್ಕೊಂತ ಕ್ರಿಕೆಟ್ ನೋಡತ್ತಿದ್ವಿ. ಯಾಕಂದ್ರೆ ನಮ್ಮ RCB ಇರೋದ ಕೊಹ್ಲಿಂದ, ಅದಕ್ಕೆ ವಿರಾಟ್ ಕೊಹ್ಲಿ.
ನಿಮ್ಗೆ ಅವ್ರ ಫೇವ್ರೇಟ್ ಮ್ಯಾಚಸ್ ಯಾವ್ದು ಇಷ್ಟ ಅಣ್ಣ ನಿಮ್ಗೆ ಈಗ ಆಡಿರೋದ್ರಾಗ?
ನಂದು ಇದ T20 final ಇಷ್ಟ ಆಗಿದ್ದು.
ಫೈನಲ್. ಹೌದಣ್ಣ.
ಯಾಕಂದ್ರೆ ಅವ ಇದ್ದ ಅಂತೇಳಿ ಅಷ್ಟು ಸ್ಕೋರ್ ಆಗಿದ್ದು, ವಿರಾಟ್ ಕೊಹ್ಲಿ ಇದ್ರ ಅಂತ ಹೇಳಿ. ಇಲ್ಲಾಂದ್ರೆ ಅಷ್ಟು ಆಗ್ತಿರ್ಲಿಲ್ಲ.
ರೋಹಿತ್ ಶರ್ಮಾ.
ಯಾಕಣ್ಣ?
ಯಾಕಂದ್ರೆ ಅವ್ರ ಪವರ್ ಹಿಟ್ಟಿಂಗ್ ಸಿಕ್ಸಸ್ ಇಲ್ಲ, ಅವ್ರ ಪವರ್ ಇದೆ. ಅವ್ರು ಹೊಡೆದದೆಲ್ಲ ಸಿಕ್ಸೆ. ಮತ್ತೆ ಒಂದು ಗೇಮಿಗೆ ಬೇಕಾದ ಸ್ಟಾರ್ಟ್ ಅವ್ರು ತಂದು ಕೊಡ್ತಾರೆ. ಅವ್ರು ಭಾಳ ಭಾಳ
Thank
ಇಡೀ ಪ್ರಪಂಚಕ್ಕೆ ಗೊತ್ತೈತಿ. ಈ ರೋಹಿತ್ ಶರ್ಮಾ ಅವರು ಒಳ್ಳೆ ಕ್ಯಾಪ್ಟನ್ಸಿ ಮಾಡಿದ್ರು. ಇವ್ರ ಕ್ಯಾಪ್ಟನ್ಸಿ ಒಳಗೆ ಒಂದು ನಮ್ಮ ಭಾರತ ವರ್ಲ್ಡ್ ಕಪ್, T20 world ಕಪ್ಪನ್ನು ಗೆದ್ದು ಕೊಟ್ಟರು. ರೋಹಿತ್ ಶರ್ಮಾ ಅವರು ಒಳ್ಳೆ ಪರ್ಫಾರ್ಮೆನ್ಸನ್ನು ಮಾಡಿ, ಟೀಮನ್ನ ಸಪೋರ್ಟ್ ಮಾಡಿ, ಫೈನಲಿಗೆ ಒಯ್ದು ಒಳ್ಳೆ ಕಪ್ ಇಂಡಿಯಾಗೆ ತಂದು ಕೊಟ್ಟರು. ಇದು ಮತ್ತು ಕಿಂಗ್ ಕೊಹ್ಲಿ ಲಾಸ್ಟ್ ಮ್ಯಾಚ್ ಆಡಿ ಒಳ್ಳೆ ನಮಗೆ ಇಂಡಿಯಾ ಕಪ್ ಬರಂಗ ಒಳ್ಳೆ ಸಖತ್ತಾಗಿ ಆಡಿದರು. ಮತ್ತು ಕಿಂಗ್ ಕೊಹ್ಲಿ ಬಗ್ಗೆ ಹೇಳಕಪ್ಪ ಅಂತಂದ್ರೆ, ಇವರು ನಮ್ಮ RCBಗೂ ಕೂಡ ಒಬ್ಬ ಕಿಂಗ್ ಇದ್ದಂಗೆ. RCBಗೆ ಕಿಂಗ್ ಇಲ್ಲ ಅಂದರೆ, RCB Kohli ಇಲ್ಲಪ್ಪ ಅಂತಂದ್ರೆ RCB team ಇರ್ತಿದ್ದಿಲ್ಲ. ಇದನ್ನು ಕೂಡ ಹೇಳ್ಬೋದು. ಇಷ್ಟು ಹೇಳ್ತಾ ನನ್ನ ಮಾತು ಮುಗಿಸ್ತೇನೆ. ಜೈ RCB.
ಇವರಿಬ್ಬರಲ್ಲಿ ಯಾರು ಫೇವ್ರೇಟ್ ಅಣ್ಣ?
ರೋಹಿತ್ ಶರ್ಮಾ.
ರೋಹಿತ್ ಶರ್ಮಾ. ಯಾಕಣ್ಣ?
ಬಟ್ ಕ್ಯಾಪ್ಟನ್ಶಿಪ್ ಮಸ್ತ್ ಐತೆ ಅಣ್ಣ ಅವ್ರದ್ದು. ಕ್ಯಾಪ್ಟನ್ಶಿಪ್ ಬೆಸ್ಟ್.
ಅದಕ್ಕೆ ತುಂಬ ಇಷ್ಟ.
ಎಲ್ಲ ನಿಭಾಯಿಸ್ಕೊಂಡು ಹೋಗ್ತಾರೆ ಅವ್ರು ತಂಡದ ಏನಿದ್ರು.
ರಿಟೈರ್ಮೆಂಟ್ ಕೊಟ್ರಲ್ಲ ಅಣ್ಣ, ಏನು ಅನ್ಸಿತ್ತು T20ಗೆ?
ಅದ್ರ ಬಗ್ಗೆ ಭಾಳ ಹರ್ಟ್ ಆಕೈತೆ ಅಣ್ಣ, ಅದು ಬಿಟ್ಟು ಏನಿಲ್ಲ. ಬಿಡಬಾರ್ದಿತ್ತು, ಬಟ್ ಇನ್ನೊಂದು ಎರಡು ಸಲ ಮ್ಯಾಚ್ ಆಡಿದ್ರೆ ಬೆಸ್ಟ್ ಆಕೈತೆ. ಅದು ಬಿಟ್ಟು ಏನಿಲ್ಲ.
ಇಬ್ಬರಲ್ಲಿ ನಿಮ್ಗೆ ಯಾರು ಫೇವ್ರೇಟ್? ವಿರಾಟ್ ಕೊಹ್ಲಿ, ರೋಹಿತ್ ಶರ್ಮಾ, ಯಾರು ಫೇವ್ರೇಟ್? ಯಾಕೆ ಫೇವ್ರೇಟ್ ಅಕ್ಕ?
ಒಂದು ನಿಮಿಷ.
RCB, RCB.
ಹಾಂ.
ಯಾವಾಗಿಂದನೂ RCBಗೆ ಸಪೋರ್ಟ್ ಮಾಡಿದ್ದಾರೆ.
ಹಾಂ.
ನಮ್ಮ ಕಪ್ ಬೇಡ, ವಿರಾಟ್ ಕೊಹ್ಲಿ. ಹ್ಯಾಂಡ್ಸಮ್ ಹ್ಯಾಂಡ್ಸಮ್ ಇದ್ದಾರೆ, ಸ್ಮಾರ್ಟ್ ಇದ್ದಾರೆ.
ಹಾಂ.
ಮತ್ತು ನಂಗೆ ಇಷ್ಟ ಅದಕ್ಕೆ.
ಈ ಸತಿ ರಿಟೈರ್ಮೆಂಟ್ ಕೊಟ್ರಲ್ಲಕ್ಕ T20ಗೆ, ಏನು ಅನ್ಸಿತ್ತು?
ಬಟ್ RCBಗೆ ರಿಟೈರ್ಮೆಂಟ್ ಇಲ್ಲಲ್ಲ, ಯಾವಾಗಲೂ RCBಗೆ ಇರ್ತಾರನ್ನೋ ಖುಷಿ ಇದೆ.
ಹೌದಾ? ನಿಮ್ಗೆ ಯಾರು ಫೇವ್ರೇಟ್ ಅಕ್ಕ ಇವರಲ್ಲಿ ಇಬ್ಬರಲ್ಲಿ ಯಾರು ಫೇವ್ರೇಟ್? ವಿರಾಟ್ ಕೊಹ್ಲಿನಾ? ಯಾಕಕ್ಕ?
He's handsome, hard working and good looking. So ಅವರು, ಸಾರಿ, ಕೊಹ್ಲಿ, ಆಲ್ವೇಸ್ ವಿರಾಟ್ ಕೊಹ್ಲಿ. ಯಾಕಂದ್ರೆ RCB, ಹಾ, RCB forever. So Virat ಕೊಹ್ಲಿಗೆ support ಮಾಡೋದು. ಈ ಸಲ ಕಪ್ ನಮ್ದೇ. ಸೊ ಅವ್ರು ರಿಟೈರ್ಮೆಂಟ್ ಕೊಟ್ರು ನಮ್ಗೆ ಖುಷಿ ಖುಷಿ ಇದೆ. RCB ಜೋಡಿ ಅವ್ರು ಯಾವಾಗಲೂ ಇರ್ತಾರೆ ಆಸ್ ಅ ಕೋಚ್ ಅಂತಿರ್ಬೋದು. ಅದಕ್ಕೆ ವಿರಾಟ್ ಕೊಹ್ಲಿ ಫೇವ್ರೇಟು.
ಸರಿ, thank you. World cup ಗೆದ್ದತ್ತಲ್ಲ ಅಕ್ಕ T20, ಏನು ಅನ್ಸಿತ್ತು? ಖುಷಿ ಹಂಗೆ?
ಆಬ್ವಿಯಸ್ಲಿ ಫುಲ್ ಹ್ಯಾಪಿ. ನಮ್ದಂತೂ ಅದೇ ಆಸೆ ಇತ್ತು, ಕೊನೆಗೂ ಅದು ಪೂರ್ತಿ ಆಯಿತು 13 ಇಯರ್ಸ್ ನಂತರ. So happy.
ಅಣ್ಣ, ಇವರಿಬ್ಬರಲ್ಲಿ ನಿಮ್ಮ ಫೇವ್ರೇಟ್ ಯಾರು? ಕೊಹ್ಲಿನಾ? ಯಾಕೆ ಫೇವ್ರೇಟ್ ಅಣ್ಣ, ಏನು?
ಕನ್ಸಿಸ್ಟೆನ್ಸಿ ತೋರಿಸ್ತಾರೆ ಬೈ. ಎಲ್ಲ ಮ್ಯಾಚ್ನಾಗ ಆಲ್ಮೋಸ್ಟ್. ರನ್ ಮಷಿನ್ ಅಂತ ಗೊತ್ತೈತಿ.
ಭರವಸೆ ಆಟಗಾರ. ಆಮೇಲೆ ಇನ್ನೊಂದು ಏನಂದ್ರೆ ಅವ್ರ ಬಗ್ಗೆ ಜಾಸ್ತಿ ಬಾಲ್ ತಿಂದು ಆಮೇಲೆ ರನ್ ಹೊಡಿತಾರಂತ ಇದಲ್ಲ, ಅದ್ರ ಬಗ್ಗೆ ಏನು ಹೇಳ್ತೀರಿ?
ಆಮೇಲೆ ಬಾಲ್ ಕವರ್ ಮಾಡ್ಕೋತಾರಲ್ಲ ಬೈ. ಫಸ್ಟ್ ಅಲ್ಲಿ ಪಾರ್ಟ್ನರ್ಶಿಪ್ ಬಿಲ್ಡ್ ಮಾಡ್ಬೇಕಾಯ್ತದ ಬೈ. ಪಾರ್ಟ್ನರ್ಶಿಪ್ ಬಿಲ್ಡ್ ಆದಾಗ ಮತ್ತೆ ಸ್ಕೋರ್ ಬರ್ತೈತಿ. ಈಗ ಹಂಗೆ ಎಲ್ಲಾನು ಹೊಡ್ಯಾಕ ಹೋದ್ರೆ ಆಗಂಗಿಲ್ಲ ಬೈ.
ಆಮೇಲೆ ಭಾಳ ಬೇಜಾರು.
T20 ಇನ್ನು ಬರೀ IPL ಅಷ್ಟ ನೋಡ್ಬೇಕಾಕತ್ತ ಅವ್ರದ. ಇನ್ನು T20 ಸಿಗಂಗಿಲ್ಲ ಅವ್ರು. ಇನ್ನು ಬರೀ ಹೈಲೈಟ್ಸ್ ನೋಡ್ಬೇಕಾಕೈತೆ ಬೈ. ಇನ್ನು ಬರೀ ಏನು ಮಾಡೋಕ್ಕಾಗಂಗಿಲ್ಲ. ಅದೊಂದು ಭಾಳ ಬೇಜಾರಾಗಿತ್ತು.
ಹೌದಾ, ಸರಿ. ಇವರಿಬ್ಬರಲ್ಲಿ ನಿಮ್ಗೆ ಯಾರು ಫೇವ್ರೇಟ್, ಯಾಕೆ? ಧೋನಿ ಫ್ಯಾನ್. ನಿಮಗೆ ವಿರಾಟ್ ಯಾಕೆ? ಜಸ್ಟ್ ಅವ್ರ ಫೋಟೋ ತಗೊಳ್ಳಿ. ಅಲ್ಲ, ಕೊಹ್ಲಿ ಬಗ್ಗೆ ಹೇಳಕ್ಕೆ ಯಾಕೆ ಅಷ್ಟು ಭಯ ಪಡ್ತೀರಾ? ತಗೊಳ್ರಿ, ಯಾಕೆ ಫೇವ್ರೇಟ್ ಅಂತ ಹೇಳ್ರಿ ಅಷ್ಟೇ.
ಭಯ್ಯ, ನಮ್ಗೆ ವಿರಾಟ್ ಕೊಹ್ಲಿ ಇಷ್ಟ. ಯಾಕಪ್ಪ ಅಂತಂದ್ರೆ ಅವರು ಬೇಕಾದ ಟೈಮಿಗೆ ಆಡ್ತಾರೆ. ಅವು ಯಾವಾಗ ಆಡಬೇಕಲ್ಲ, ಮೋಸ್ಟ್ ಈಗ ಆಡಬೇಕಾಗಿದ್ದ ಮ್ಯಾಚ್ನ ಆಡ್ತಾರೆ ಅವ್ರು. ಅದಕ್ಕೆ ಅವ್ರ ಇಷ್ಟ, ಅವ್ರ ಸ್ಟೈಲ್ ಇಷ್ಟ. ಅವರು ಯಾವತ್ತು ನಮ್ಮ ಕರ್ನಾಟಕಕ್ಕೆ ಆಡ್ತಾರಲ್ಲ, ಅದು ಭಾಳ ಇಷ್ಟ.
Thank.
ಯಾವತ್ತಿದ್ರು ಕಿಂಗ್ ಕೊಹ್ಲಿನ ಅವರ, ಆಲ್ವೇಸ್ ಕಿಂಗ್ ಕೊಹ್ಲಿ ಅವರು. ಮೊನ್ನೆ T20 match ಒಳಗೆ ಅವರು ಲಾಸ್ಟಿಗೆ ಬಂದು ಎಲ್ಲ ಇದು ಮಾಡಿದ್ರು, ಕಿಂಗ್ಸ್ ರನ್ ಎಲ್ಲ ಹೊಡೆದ್ರೆ. ಅವರ ಹೇಟರ್ಸ್ ಎಲ್ಲ ಹೇಳ್ತಾರೆ, ಆಮೇಲೆ ಅವ್ರು ಹಿಂಗೆ ಹಂಗೆ ಅಂತೇಳಿ ಅವ್ರ ಬಗ್ಗೆ ಕೆಟ್ಟದಾಗಿ ಮಾತಾಡ್ತಾರೆ. ಅವ್ರು ಆಲ್ವೇಸ್ ಕಿಂಗೆ, ಅವ್ರ ಯಾವತ್ತಿದ್ರು ಕಿಂಗ್ RCB.
ಇವರಿಬ್ಬರಲ್ಲಿ ಯಾರು ಫೇವ್ರೇಟ್?
D boss.
ಅಲ್ಲಿ ಕೊಹ್ಲಿ ಆ್ಯಂಡ್ ರೋಹಿತ್ ಶರ್ಮಾ ಯಾರು ಇಷ್ಟ ನಿಮ್ಗೆ ತುಂಬ?
ನಮಗೆ ಇಬ್ಬರು ಇಷ್ಟ.
ಇಬ್ಬರು ಇಷ್ಟ. ಯಾಕಣ್ಣ?
ಯಾಕಂದ್ರೆ ನಮ್ಮ ಇಂಡಿಯಾ ಪ್ಲೇಯರ್ಸು ಮತ್ತು ವರ್ಲ್ಡ್ ಕಪ್ ರೆಕಾರ್ಡ್ ಐತೆ ಅವ್ರದ್ದು ವರ್ಲ್ಡಲ್ಲಿ. ವಿರಾಟ್ ಕೊಹ್ಲಿ ಆಗಿರ್ಬೋದು ಮತ್ತು ರೋಹಿತ್ ಶರ್ಮಾ ಆಗಿರ್ಬೋದು. ಮತ್ತು ನಮಗೆ ಇತ್ತೀಚೆಗೆ ಕಪ್ಪುಗಳ ಮೇಲೆ ಕಪ್ಪು ತರಕೈತಾರೆ, ಅದು ಹೋಗಲಿ. ಇನ್ನೂ ಒಂದು ಹೇಳ್ಬೇಕಂದ್ರೆ ಅವ್ರದ್ದು, ಅವ್ರು ಒಳ್ಳೆ ಆಟಗಾರರು. ನಮ್ಮ ದೇಶದ ಆಟಗಾರ ನಾವು ಯಾವತ್ತೂ ಚಿರಋಣಿ. ಅವ್ರು ನಮ್ಗೆ ಇಷ್ಟ, ತುಂಬ ಇಷ್ಟ. ಇಷ್ಟ ಅನ್ನೋಕ್ಕಿಂತ ಭಾರಿ ಇಷ್ಟ. ಮತ್ತು ವಿರಾಟ್ ಕೊಹ್ಲಿ ಆಗಲಿ, ರೋಹಿತ್ ಶರ್ಮಾ ಆಗಲಿ, ನಮ್ಗೆ ಮೊದಲೆಲ್ಲ ಅಂದರೆ ಯುವರಾಜ್ ಸಿಂಗ್ ಫ್ಯಾನ್ ನಾವು. ಈಗಂದರೆ ಇಂಡಿಯಾಕ್ಕೆ ಯಾರೇ ಆಡಲಿ, ಅವ್ರು ನಮ್ಗೆ ಇಷ್ಟ.
ರಿಟೈರ್ಮೆಂಟ್ ಕೊಟ್ರಲ್ಲ ಅಣ್ಣ, ಅದ್ರ ಬಗ್ಗೆ ಏನು? ಮೂರು ಜನ ಕೊಟ್ಟರು.
ಏನೋ ಮನ್ಸಿಗೆ ಬೇಜಾರ. ಆ ವಿರಾಟ್ ಕೊಹ್ಲಿ ಆಡ್ಬೋದಾಗಿತ್ತಿನ್ನ. ಒಳ್ಳೆ ಈಗ ವಿಶ್ವಕಪ್ ತಗೊಂಡ್ರೆ ಇಂಥ ಟೈಮ್ ಬಿಟ್ಟು ಮತ್ತೆ ಯಾವಾಗ ಕೊಡೋದು? ಈಗ ಕೊಟ್ಟು ಚಲೋ ಆಯ್ತು. ಮುಂದೆ ಆಡ್ತಾರೆ, IPL ಆಡ್ತಾರೆ, ನೋಡ್ತೀವಿ ಅವ್ರ ಅಭಿಮಾನಿಗಳಾಗಿ. ಹೌದಲ್ಲ? ಮತ್ತು ಇವ್ರು ಕೇಳಲ್ಲ.
ನಿಮ್ಗೆ ಏನು ಅನ್ಸ್ತದ ಅಣ್ಣ, ರಿಟೈರ್ಮೆಂಟ್ ಕೊಟ್ರಲ್ಲ ಅದ್ರ ಬಗ್ಗೆ?
ಒಳ್ಳೆ ಆಡ್ತಾರೆ.
ಕರಿಯರ್ ಮತ್ತು ಒಂದಿನ ಎಂಡ್ ಆಗೋದಲ್ರಿ.
ಹಾಂ.
ಅದಕ್ಕೆ.
ಬ್ಯಾಟ್ಸ್ಮನ್ ನಮ್ಗೆ ತುಂಬಾ ಖುಷಿ ಆಗತ್ತೆ. ಬಟ್ ಒಂದು ಮನುಷ್ಯನಿಗೆ ಎರಡು ಕಣ್ಣು ಯಾವ ಥರ ಮುಖ್ಯನೋ, ಅದು ನಮ್ಮ ಇಂಡಿಯನ್ ಟೀಮ್ಗೆ ಎರಡೂ ಪ್ಲೇಯರ್ಸ್ ತುಂಬಾ ಮುಖ್ಯ. ಅದಕ್ಕೋಸ್ಕರ ಒಬ್ಬನ ಕಳ್ಕೊಳಕ್ಕೆ, ಒಬ್ಬನ ಬಿಟ್ಕೊಳಕ್ಕೆ ನಮ್ಗೆ ಅಷ್ಟು ಇಷ್ಟಪಡಲ್ಲ. ಅದಕ್ಕೋಸ್ಕರ ಒಬ್ಬನ ರನ್ ಚೇಜಿಂಗ್ನಲ್ಲಿ ವಿರಾಟ್ ಕೊಹ್ಲಿ ಇಂಪಾರ್ಟೆಂಟ್ ಹೇಗೋ, ಪವರ್ ಪ್ಲೇನಲ್ಲಿ ರನ್ ಗಳಿಸೋದು ರೋಹಿತ್ ಶರ್ಮಾ ಅಷ್ಟೇ ಇಂಪಾರ್ಟೆಂಟ್. ನಾವು ಇಬ್ಬರನ್ನು ಬಿಟ್ಕೊಡಲ್ಲ, ಇಬ್ಬರು.
ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. Okay friend, bye.